ಬಹಳ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ನೆಲೆಯನ್ನು ಕಳ್ಕೊಂಡಿತ್ತು. ಒಂದೇನೋ ಒಂದು ರಾಜಕೀಯವಾಗಿ ಜಳಕನ್ನು ಕೊಡಬೇಕಿತ್ತು. ಇದನ್ನ ಈಗ ಸತತವಾಗಿ 10 ವರ್ಷದಿಂದನೂ ಈ ಪ್ರಯತ್ನ ಮಾಡ್ತಾ ಬರ್ತಿದ್ರು. 2013ರಿಂದನೂ ಈ ಪ್ರಯತ್ನ ಇತ್ತು, ಬೆಂಗಳೂರನ್ನ ಹೇಗಾರ ಮಾಡಿ ವಿಭಜನೆ ಮಾಡಬೇಕು, ಬೆಂಗಳೂರಿನ ಜನ ನಮ್ಮ ಜೊತೆಯಲ್ಲಿ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಕಾಂಗ್ರೆಸ್ಗೆ ಗೊತ್ತಿದ್ದಂಥ ಒಂದು ಸತ್ಯವಾಗಿತ್ತು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ರಿಸರ್ವೇಷನ್ ಮಾಡೋದಾಗ್ಲಿ, ವಾರ್ಡ್ಗಳನ್ನ ನಿರ್ಮಾಣ ಮಾಡೋದಾಗ್ಲಿ, ರಿಸರ್ವೇಷನ್ ಮಾಡ್ತಾ ನಿನ್ಗೆ ಅದು ಕೊಡ್ತೀನಿ ಬಾ, ಇಲ್ಲಿ ಕೊಡ್ತೀನಿ, ಈ ಪಕ್ಷದವ್ರು ಬಾ, ಆ ಪಕ್ಷದವ್ರು ಬಾ, ರಿಸರ್ವೇಷನಲ್ಲಿ ಇಂಥ ರಾಜಕೀಯ ಹುನ್ನಾರ ಇಟ್ಕೊಂಡು ಒಂದು ಒಳ್ಳೆ ಉದ್ದೇಶದಲ್ಲಿ ನನ್ಗನ್ಸೋದು ಈ GBAನ ಮಾಡಿರುವಂಥದ್ದು ಕಾಂಗ್ರೆಸ್ಸಿನ ದುರುದ್ದೇಶದಿಂದ, ಇದ್ಯಾವುದು ಸದುದ್ದೇಶದಿಂದ ಮಾಡಿಲ್ಲ, ಬೆಂಗಳೂರಿನ ಹಿತದಲ್ಲಿ ಮಾಡಿಲ್ಲ, ಬೆಂಗಳೂರಿನ ಹಿತದೃಷ್ಟಿಯಲ್ಲಿ ಇದು ಮಾರಕವಾಗಿದೆ. ಹಾಗಾಗಿ ಈ ವಿಂಗಡಣೆ, ವಿಭಜನೆ ಇವೆಲ್ಲವೂ ಮಾಡಿ ಅಧಿಕಾರ ಹಸ್ತಾಂತರ, ಇವತ್ತು ಈ ಸರ್ಕಾರದಲ್ಲಿ ಕಾರ್ಯನಿರ್ವಹಿಸಬೇಕಾಗಿರುವಂತಹ ಅಧಿಕಾರವನ್ನು ಜೊತೆಯಲ್ಲೇನೆ ಸ್ಥಳೀಯ ಸಂಸ್ಥೆಗಳ ಅಧಿಕಾರವನ್ನು ಕೇಂದ್ರೀಕರಣ ಮಾಡಿಕೊಂಡಿದ್ದಾರೆ, ಹಸ್ತಾಂತರ ಮಾಡಿಕೊಂಡಿದ್ದಾರೆ. ಹಾಗಾಗಿ ಸ್ಥಳೀಯ ಸಂಸ್ಥೆಗಳ ಸಂವಿಧಾನ ವಿರುದ್ಧವಾಗಿದೆ. ರಾಜಕೀಯ ದುರುದ್ದೇಶ, ರಿಸರ್ವೇಶನ್ ಮೂಲಕ ಎಲ್ಲಾರನ್ನು ಕಿರುಕುಳ ಕೊಟ್ಟು ಪಕ್ಷಾಂತರ ಮಾಡಿಸೋಕೆ ಮತ್ತು ಹೇಗಾರ ಮಾಡಿ ಅಧಿಕಾರವನ್ನು ಪಡಿಬೇಕು, ಬೆಂಗಳೂರಿನಲ್ಲಿ ವಿಭಜನೆಯನ್ನು ಮಾಡಿ ಅನ್ನುವಂಥ ಪ್ರಯತ್ನದಲ್ಲಿ ಮಾಡಿರುವಂಥ ದುರುದ್ದೇಶ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವರಿಂದ ಏನೂ ಒಳ್ಳೇದನ್ನ, ಯಾವುದನ್ನು ಒಳ್ಳೇದನ್ನು ಬಯಸ್ಲಿಕ್ಕಾಗಲ್ಲ. ಎಲ್ಲಿ ಅಂದ್ರೆ ಅಲ್ಲಿ ಬೀದಿ ನಾಯಿಗಳು ಲಕ್ಷಾಂತರ ಜನಕ್ಕೆ ಕಚ್ಚೋದು, ಬೀದಿ ದೀಪಗಳು ಮುಖ್ಯ ರಸ್ತೆಗಳಲ್ಲಿ ಹೋಗಿ ಬೀದಿ ದೀಪ ಇರಲ್ಲ, ಪಾಟ್ಹೋಲ್ ಇದ್ದಾವೆ, ಸ್ಯಾನಿಟರಿ ಕುಡಿಯೋ ನೀರಿನ ಸಮಸ್ಯೆ, ಮನೆಗಳು ನಿರ್ಮಾಣಗಳಿರಲ್ಲ, ಯಾವುದೇ ಸಾರಿಗೆ ವ್ಯವಸ್ಥೆಗಳಿಲ್ಲ, ರಸ್ತೆಗಳಲ್ಲಿ ಕಂಜೆಷನ್ನು. ಒಂದು ಸಾರಿಗೆ ಒಂದು BMTCಯಲ್ಲಿ ಇವತ್ತು ಪ್ರಧಾನಮಂತ್ರಿಗಳು ಕೊಟ್ಟಿರುವಂಥ ಬಸ್ಸಸ್ಗಳು ಬಿಟ್ಟರೆ ಹೊಸದಾಗಿ ತಗೊಂಡಿರೋ ಬಸ್ಸಸ್ ಯಾವುದೂ ಇಲ್ಲ. ಸೊ ಹಾಗಾಗಿ ಇವತ್ತು ಗ್ಯಾರಂಟಿಯಲ್ಲಿ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಜನ ಓಡಾಡಿದ್ದಾರೆ ಅನ್ನುವಂಥದ್ದಾಗುತ್ತೆ ಹೊರತು ಯಾವ ಬಸ್ಸು ಏನು ಪರಿಸ್ಥಿತಿಯಲ್ಲಿದೆ, ರಸ್ತೆಯ ಪರಿಸ್ಥಿತಿ ಏನಿದೆ, ಫುಟ್ಪಾತಿನ ಪರಿಸ್ಥಿತಿ ಏನಿದೆ, ಯಾವುದೂ ಇಲ್ಲ. ಒಟ್ಟಾರೆ ಬೆಂಗಳೂರನ್ನ ನಿರ್ನಾಮ ಮಾಡಿರುವಂಥದ್ದು ಈ ಕಾಂಗ್ರೆಸ್ 2.5 ವರ್ಷದಲ್ಲಿ ಏನೂ ಮಾಡಿಲ್ಲ ಅಂತ ಬಹಳ ಸ್ಪಷ್ಟವಾಗಿ.
ಇಂಗ್ಲಿಷ್ ಪದ ಅನ್ನುವಂಥದ್ದು.
ನಮ್ಗೇನು ಅವ್ರಿಗೆ ಕನ್ನಡ ಪದಕ್ಕೆ ಅಲರ್ಜಿ, ಹೇಳೋದು ಮಾತ್ರ ಎಲ್ಲ ಕನ್ನಡ ಅಂತ ಹೇಳ್ಬಿಟ್ಟೆಲ್ಲ ತ್ರಿಭಾಷೆ ನೀತಿ ಅಂತಂದವರೇ ಈ ದೇಶದಲ್ಲಿ ಕಾಂಗ್ರೆಸ್ನವರು.
ಈಗಿದ್ದಕ್ಕಿದ್ದಂಗೆ ಅಧಿಕಾರ ಇಲ್ಲ ಅಂದಾಗ ಏನೇನೋ ಕತೆ ಇರ್ತಾರೆ. ತ್ರಿಭಾಷಾ ನೀತಿಯನ್ನ ಸ್ವಾತಂತ್ರ್ಯ ಬಂದ ಕಾಲದಿಂದಲೂ ತ್ರೀ ಲ್ಯಾಂಗ್ವೇಜ್ ಪಾಲಿಸಿನ ತಂದು ನಾಡಿಕೊಟ್ಟವರು, ಹಿಂದಿಯನ್ನ ಹೇರಿದವರೇ ಕಾಂಗ್ರೆಸ್ನವರು, ಹಿಂದಿ ಹೇರಿದ್ದನ್ನ ಪ್ರಯತ್ನವನ್ನು ಮಾಡ್ತಿದ್ದವರೇ ಕಾಂಗ್ರೆಸ್ನವರು. ಇವತ್ತು ಬೃಹತ್ ಅನ್ನೋಕ್ಕೆ ನಿಮ್ಗೇನು ಕಷ್ಟ ಆಗುತ್ತಾ? ಗ್ರೇಟರ್ ಬೆಂಗಳೂರು ಅಂತ ಯಾಕೆ ಇಟ್ಟಿದ್ದೀರಾ? ಅದು ಇವ್ರನ್ನ ಕೇಳಬೇಕು ಉತ್ತರ. ಬರೀ ನೀವೇನಾರ ಬೇರೆ ಬೇರೆ ವಿದೇಶಕ್ಕೇನೆ ಕೇಟರ್ ಮಾಡುವಂಥದ್ದ, ವಿದೇಶಕ್ಕೆ ಕೇಟರ್ ಮಾಡಬೇಕು, ಹೆಸರು ವಿದೇಶಕ್ಕೆ ಕೇಟರ್ ಮಾಡುವಂಥ ರೀತಿಯಲ್ಲಿ ನೀವು ಏನೇ ನಾಮಕರಣ ಮಾಡಿದ್ರು ಆ ವಿದೇಶದವರಿಗೆ ಸಲ್ಲುವಂಥ ರೀತಿಯಲ್ಲಿ, ಸ್ಥಳೀಕರ ಭಾವನೆಗಳಿಗೆ ಸಲ್ಲಲ್ಲ. ನಾವೇನಿರೋ ವಿದೇಶದ ಬೇರೆ ಬೇರೆ ದೇಶಕ್ಕೆ ಸಲ್ಲುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿ ಇದರಲ್ಲಿ ವ್ಯಕ್ತವಾಗುತ್ತೆ. ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ಕನ್ನಡ ಪದನೇ ಬಳಕೆಯನ್ನ ಮಾಡಬೇಕು, ಗ್ರೇಟರ್ ಅನ್ನ ತೆಗೆದಾಕಿ ಕನ್ನಡದಲ್ಲೇನೆ ಪದ ಬಳಕೆಯನ್ನ ಮಾಡಿ ಅಂತಲೂ ಸಲಹೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.